ಪಾಕಿಸ್ತಾನ ಭಾರತದ ಪ್ರಮುಖ ಸ್ಥಳಗಳನ್ನ ಟಾರ್ಗೆಟ್ ಮಾಡಿ ಡ್ರೋನ್ಗಳನ್ನ ಬಿಡ್ತಾ ಇದೆ, ಮಿಸೈಲ್ಗಳನ್ನ ಬಿಡ್ತಾ ಇದೆ, ಪ್ರಯೋಗ ಮಾಡ್ತಾ ಇದೆ. ಗುರುದ್ವಾರದ ಮೇಲೆ ಪಾಕಿಸ್ತಾನ ಡ್ರೋನ್ ದಾಳಿ ಹಿನ್ನೆಲೆಯಲ್ಲಿ ಪಾಕ್ ಡ್ರೋನ್ ಅನ್ನ ಭಾರತ ಹೊಡೆದು ಉರುಳಿಸಿದೆ. ಪಾಕಿಸ್ತಾನ ತನ್ನ ಟಾರ್ಗೆಟ್ ಅನ್ನ ರೀಚ್ ಮಾಡದ ರೀತಿಯಲ್ಲಿ ಭಾರತೀಯ ಸೇನೆ ಉತ್ತರವನ್ನ ಕೊಡ್ತಾ ಇದೆ. ಡ್ರೋನ್, ಮಿಸೈಲ್ ಅವ್ರು ಏನೇ ಬಿಡ್ಲಿ ಅದನ್ನ ಹೊಡೆದು ಉರುಳಿಸ್ತಾ ಇದೆ ಭಾರತ. ಇನ್ನು ಆ ದಾಳಿ ಪ್ರಯತ್ನ ಏನು ಪಾಕಿಸ್ತಾನ ನಡೆಸ್ತಾ ಇದೆ, ಡ್ರೋನ್ ಮಿಸೈಲ್ ಅದನ್ನ ಗಡಿಯಲ್ಲೇ ಹೊಡೆದು ಉರುಳಿಸುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಇನ್ನು ಗಡಿಯಲ್ಲದೆ ಗಡಿ ಒಳಗಿನ ಪ್ರದೇಶಗಳನ್ನು ಕೂಡ ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಾ ಇದೆ. ಆಗ್ಲೇ ಮಾಹಿತಿ ಕೊಡ್ತಾ ಇದ್ವಲ್ಲ, ನಮ್ಮ ರಾಜಧಾನಿ ದೆಹಲಿಯನ್ನ ಪಾಕಿಸ್ತಾನ ಟಾರ್ಗೆಟ್ ಮಾಡಿದೆ, ಆದ್ರೆ ಆ ಟಾರ್ಗೆಟ್ ರೀಚ್ ಆಗಿಲ್ಲ, ಅಷ್ಟು ಸಾಮರ್ಥ್ಯ ಪಾಕಿಸ್ತಾನಕ್ಕೆ ಇಲ್ಲ ಅನ್ನೋದನ್ನ ಭಾರತ ತೋರಿಸ್ಕೊಟ್ಟಿದ್ದಾಗಿದೆ. ಇನ್ನು ಗುರುದ್ವಾರದ ಮೇಲೆ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ಮಾಡಿದೆ. ಈ ಸಂದರ್ಭದಲ್ಲಿ ಪಾಕ್ ಡ್ರೋನ್ ದಾಳಿ ಆಗದ ರೀತಿಯಲ್ಲಿ ಅದನ್ನ ಹೊಡೆದು ಉರುಳಿಸಿದೆ ಭಾರತ. ಗುರುದ್ವಾರದ ಮೇಲಿನ ದಾಳಿಯನ್ನ ಭಾರತ ತಪ್ಪಿಸಿದೆ.
ನಾ ಪ್ರಧಾನಿ ಮೋದಿ ಭೇಟಿಯಾಗಿರುವಂಥದ್ದು Ajit Doval, national security adviser Ajit Doval ಪ್ರಧಾನಮಂತ್ರಿ ನಿವಾಸದಲ್ಲಿದ್ದಾರೆ. ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಪ್ರಧಾನಿ ನಿವಾಸದಲ್ಲಿ ಏನೇನಾಯ್ತು ಏನು ಎತ್ತ ಅನ್ನುವಂಥದ್ರ ಬಗ್ಗೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಪ್ರಸಕ್ತ ಕಾರ್ಯಾಚರಣೆ, ಮುಂದಿನ ನಡೆ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಮುಂದಿನ ಕಾರ್ಯಾಚರಣೆ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ಮಾಹಿತಿಯನ್ನ ಕೊಡ್ಲಾಗ್ತಾ ಇದೆ, ಸಲಹೆಯನ್ನ ಪಡೆದುಕೊಳ್ಳಲಾಗ್ತಾ ಇದೆ. ನಿರಂತರವಾದಂಥ ಸಭೆಗಳು ಆಗ್ತಾನೆ ಇರುವಂಥದ್ದು. ಇಲ್ಲಿ ಪ್ರಮುಖವಾಗಿ ನಾವು ನೋಡಬೇಕಾಗಿರುವಂಥದ್ದು ಒಂದು ಸೇನೆ ಅಂದ್ರೆ ಮಿಲಿಟರಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇದೆ, ಮತ್ತು ಒಂದು ಕಡೆ ಕೇಂದ್ರ ಸರ್ಕಾರ ಯಾವ್ಯಾವ ರೀತಿಯಾಗಿ ಯಾವ ಪಾನನ್ನ ಮೂವ್ ಮಾಡಬೇಕು ಆ ಒಂದು ನಿರ್ಧಾರವನ್ನ ಮಾಡ್ತಾ ಬರ್ತಾ ಇದೆ. ಪೊಲಿಟಿಕಲ್ will power ಕೂಡ ಇರುವಂಥದ್ದು ಇಲ್ಲಿ, ಯಾಕೆಂದ್ರೆ ಹಿಂದೆನೂ ಕೂಡ ಇಲ್ಲ ಅಂತಲ್ಲ, ಬಟ್ ನಿರ್ಧಾರ ಕೈಗೊಳ್ಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಯೋಚನೆ ಮಾಡಬೇಕಾಗಿತ್ತು. ಹಾಗೆ ಆ ಸೂಚನೆಗಳು ಹೋಗುವಂಥದ್ದು ಕೂಡ ತುಂಬಾ ಡಿಲೇ ಆಗ್ತಾ ಇತ್ತು ಅನ್ನುವಂಥದ್ರ ಬಗ್ಗೆ ಚರ್ಚೆಗಳಿತ್ತು. ಬಟ್ ಈಗ ಸರ್ಕಾರ ಪರಮಾಧಿಕಾರ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಯೂಸ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ. ಯಾಕೆಂದ್ರೆ ಈ ಅಟ್ಯಾಕ್ ಆ ಪರಮಾಧಿಕಾರದ ಸಂಪೂರ್ಣ ಬಳಕೆ ಇದ್ದಂತೆನೂ ಕೂಡ ಕಾಣಿಸ್ತಾ ಇದೆ.
ಇನ್ನು ಉತ್ತರ ಭಾರತದಲ್ಲಿ ಹೆಲಿಕಾಪ್ಟರ್ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಇನ್ಫ್ಯಾಕ್ಟ್ ನೀವು ಗೂಗಲ್ ಅಲ್ಲಿ ಈ ಏರ್ ಟ್ರಾಫಿಕ್ ತೆಗೆದು ನೋಡಿ, ಸೊ ಭಾರತ ಸುತ್ತಮುತ್ತಲ ದೇಶಗಳಲ್ಲಿ ಹೆಂಗಿದೆ ಅಂತ ಇಮೇಜಸ್ ಸಿಗುತ್ತೆ ನಿಮಗೆ. ಇನ್ನು ಐತಿಹಾಸಿಕ ದೇಗುಲ ಭೇಟಿ ಮಾಡದಂತೆ ಈಗ ಸೂಚನೆಯನ್ನ ನೀಡಲಾಗಿದೆ, ಆದೇಶವನ್ನ ನೀಡಲಾಗಿದೆ. ಚಾರ್ಧಾಮ್ ಯಾತ್ರೆಗೆ ಹೆಲಿಕಾಪ್ಟರ್ ಬಳಸದಂತೆ ಸೂಚನೆಯನ್ನ ನೀಡಲಾಗಿದೆ. ಕೇದಾರ್ನಾಥ್, ಬದ್ರಿನಾಥ್ ದೇಗುಲಗಳ ಭೇಟಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಮೊನ್ನೆ ತಾನೇ ಓಪನ್ ಆಗಿತ್ತು, ಬಾಗಿಲನ್ನ ತೆರೆಯಲಾಗಿತ್ತು. ಪ್ರವಾಸಿಗರಿಗೆ ಹೆಲಿಕಾಪ್ಟರ್ ಪ್ರಯಾಣವನ್ನ ನಿರ್ಬಂಧಿಸಲಾಗಿದೆ. ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನ ಯಾವ ಪ್ಲೇಸಸ್ಗಳನ್ನ, ಅಂದ್ರೆ ಈಗ ಚಾರ್ಧಾಮ್ ಯಾತ್ರೆ ನಡೀತಾ ಇದೆ, ಒಂದ್ ಕಡೆ ಪುರಿ ಜಗನ್ನಾಥ ಯಾತ್ರೆ ಆರಂಭ ಆಗ್ತಾ ಇದೆ, ಈ ನಿಟ್ಟಿನಲ್ಲಿ ಸೊ ಇಲ್ಲೆಲ್ಲ ಟಾರ್ಗೆಟ್ ಮಾಡುವಂತ ಚಾನ್ಸಸ್ ಇದೆ.
ನೆಕ್ಸ್ಟ್ ಅಮರ್ನಾಥ ಯಾತ್ರೆ
ಅಮರನಾಥ ಯಾತ್ರೆಯನ್ನ ಹಿಂದೆ ಟಾರ್ಗೆಟ್ ಮಾಡಿದ್ರು, ಅದರಂತೆ ಈ ಸಲ ಮತ್ತೆ ಟಾರ್ಗೆಟ್ ಮಾಡುವಂತ ಚಾನ್ಸಸ್ ಇದೆ. ಚಾರ್ಧಾಮ್ ಯಾತ್ರೆಗೆ ಹೆಲಿಕಾಪ್ಟರ್ ಬಳಸದಂತೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಕೇದಾರ್ನಾಥ, ಬದ್ರಿನಾಥ ದೇಗುಲಗಳ ಭೇಟಿಗೆ ನಿರ್ಬಂಧ ಸದ್ಯಕ್ಕೆ ವಿಧಿಸಿದ್ದಾರೆ.
ಒಂದು ಎಕ್ಸಾಂಪಲ್ ಕೂಡ ಇದೆಯಲ್ಲ ಶರ್ಮಿತಾ, ಇಲ್ಲಿ ಮೇನ್ಲಿ ನಿನ್ನೆ ಇದೆಲ್ಲ ಮತ್ತೆ ಫೈರಿಂಗ್ ಎಲ್ಲ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇವನ್ ಕ್ರಿಕೆಟರ್ಸ್ನ ಕೂಡ ಟ್ರೈನ್ ಮುಖಾಂತರ ಕಳಿಸಿದ್ದನ್ನ ಗಮನಿಸಿದೀವಿ. ಯಾವುದೇ ಫ್ಲೈಟ್ಸ್ಗಳನ್ನ ಬಳಸಲಾಗಿಲ್ಲ. ಫಸ್ಟ್ ಟೈಮ್ ಅಂತ ಕಾಣಿಸುತ್ತೆ ಅವರೆಲ್ಲ ಟ್ರೈನ್ ಹತ್ತಿದ್ದು. ಯಾಕೆಂದ್ರೆ ಅವರೆಲ್ರಿಗೂ ನೇಮು ಫೇಮು ಎಲ್ಲ ಬಂದ ನಂತರ ಆಲ್ಮೋಸ್ಟ್ ಫ್ಲೈಟ್ಸಲ್ಲೇ ಓಡಾಡಿಸಲಾಗ್ತಾ ಇತ್ತು. ಇವನ್ ಆ ಒಂದು ಭದ್ರತೆಯ ದೃಷ್ಟಿಯ ಕಾರಣಕ್ಕೋಸ್ಕರನೂ ಅವ್ರನ್ನೆಲ್ಲರನ್ನೂ ಕೂಡ ಅಪ್ ಅಂಡ್ ಡೌನ್ ಎಲ್ಲ ಫ್ಲೈಟಲ್ಲೇ ಇರ್ತಾ ಇತ್ತು. ಬಟ್ ಫಸ್ಟ್ ಟೈಮ್ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾರಿಗೂ ಏನೂ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಟ್ರೈನ್ಗಳಲ್ಲಿ ಅವರನ್ನ ವಾಪಸ್ ಕಳಿಸುವಂತ ಕೆಲಸ ಆಗ್ತಾ ಇತ್ತು. ಇನ್ನು ಭಾರತ ಪಾಕ್ ನಡುವೆ ಸಂಘರ್ಷದ ವಾತಾವರಣ, ಸಂಘರ್ಷದ ಬಗ್ಗೆ ಚೀನಾ ಪ್ರತಿಕ್ರಿಯೆ. ಭಾರತ ಪಾಕಿಸ್ತಾನಕ್ಕೆ ಚೀನಾ ಮನವಿಯನ್ನ ಮಾಡ್ಕೊಳ್ತಾ ಇದೆ. ಸಂಘರ್ಷ ಕಡಿಮೆ ಮಾಡುವಂತೆ ಚೀನಾ ಮನವಿಯನ್ನ ಮಾಡ್ಕೊಂಡಿದೆ. ಫಸ್ಟ್ ಹೇಳಬೇಕಾಗಿರುವಂಥದ್ದು ಪಾಕಿಸ್ತಾನಕ್ಕೆ ಚೀನಾ, because Pakistan ಹೇಳಿದಂತೆ ಕೇಳ್ತಾ ಇರುವಂತ ಒಂದು ದೇಶ ಅಲ್ಲ, ಚೀನಾ ಹೇಳಿದಂತೆ ಕೇಳ್ ಕೇಳ್ತಾ ಇರುವಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಪಾಕಿಸ್ತಾನ. ಆದ್ರೆ ಇಬ್ಬರಿಗೂ ಕೂಡ, ಭಾರತಕ್ಕೂ ಕೂಡ ಬಿಟ್ಟಿ ಸಲಹೆಯನ್ನ ಕೊಡ್ಲಿಕ್ಕೆ ಮುಂದಾಗಿದೆ ಚೀನಾ. ಎರಡೂ ರಾಷ್ಟ್ರಗಳು ಸಂಘರ್ಷ ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಸಂಘರ್ಷ ಬೇಡ ಅಂತ ಹೇಳ್ತಿಲ್ಲ ಚೀನಾ, ಅದನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಅಂದ್ರೆ ಹಿಂಬಾಗಿಲಿನಿಂದ ಅವ್ರಿಗೆ ಬೇಕಾದಂತ ಶಸ್ತ್ರಾಸ್ತ್ರಗಳನ್ನ ಪ್ರೊವೈಡ್ ಮಾಡಿದ್ದಲ್ದೆ ಈಗ ಬಿಟ್ಟಿ ಸಲಹೆ ಕೊಡುವಂತ ಪ್ರಯತ್ನದಲ್ಲಿ ಚೀನಾ ಇದೆ. ಅಂದ್ರೆ ಈ ಹಿಂದೆ ನಾವು ನೋಡಿದ್ವಿ, ಪಾಕಿಸ್ತಾನಕ್ಕೆ ತನ್ನ ಬೆಂಬಲ ಇದೆ ಅಂತ ಚೀನಾ ಹೇಳ್ಕೊಂಡಿತ್ತು. ಈಗ ಒಂಥರ ಮಧ್ಯಸ್ಥಿಕೆ ವಹಿಸೋ ರೀತಿಯಲ್ಲಿ ಬಂದು ಒಂದಿಷ್ಟು ಸಲಹೆಗಳನ್ನ ಚೀನಾ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ.
ಕೆಲವು ಸೂಪರ್ ಪವರ್ ರಾಷ್ಟ್ರಗಳು ಅಂತ ಏನು ಅನ್ಸ್ಕೊಂಡಿರ್ತಾರೋ ಅವರು ತನ್ನ ಒಂದು ಶಕ್ತಿ ಏನು, ನಾವು ಕೂಡ ಇಲ್ಲಿ ಯೋಚಿಸ್ತಾ ಇದೀವಿ, ಶಾಂತಿ ಶಾಂತಿ ಅನ್ನುವಂಥ ಮೆಸೇಜನ್ನು ಕೊಡ್ತಾ ಇದ್ದೀವಿ ಅನ್ನುವಂಥದ್ರ ಬಗ್ಗೆ ಒಂದು ಮೆಸೇಜ್ ಪಾಸ್ ಮಾಡಬೇಕಲ್ಲ, ಆ ಕಾರಣಕ್ಕೋಸ್ಕರ ಈ ಒಂದು ಡಬಲ್ ಸ್ಟ್ಯಾಂಡರ್ಡ್ ಇದ್ದಂತೆ ಕಾಣಿಸ್ತದೆ.
ನಾವು ಇದೀವಿ ಅಂತ ಒಂದು ತೋರಿಸ್ಬೇಕಲ್ಲ.
Because China ಒಂದು ಮಾತು ಹೇಳಿದ್ರೆ ಸಾಕು, ಅಲ್ಲಿ ಪಾಕಿಸ್ತಾನ ಸೈಲೆಂಟ್ ಆಗೇ ಆಗುತ್ತೆ.
ಹೌದು
ಪಾಕಿಸ್ತಾನ ಈ ಒಂದು ಯುದ್ಧಗಳ ಅಂದ್ರೆ ಈ ಒಂದು ಅಟ್ಯಾಕ್ ಅನ್ನ ಮಾಡ್ತಾ ಇರುವಂಥದ್ದೇ ಚೀನಾದ ಮೇಲಿನ ನಂಬಿಕೆಯಿಂದ, Because ಅವ್ರು ನಮಗೆ ಆಮೇಲೆ ಸಪೋರ್ಟ್ ಮಾಡ್ತಾರೆ ಅಂತ.
ಹೌದು.
ಸರ್, ಇದನ್ನು ಯಾವ ದೃಷ್ಟಿಲಿ ನೋಡ್ತಾ ಇದ್ದೀರಾ?
ಸೇಮ್ ಥಿಂಗ್, ಡಬಲ್ ಸ್ಟ್ಯಾಂಡರ್ಡ್ಸೇ ಅದು.
ಹ್ಮ್
ಬಟ್ ಕಮ್ಮಿ ಮಾಡೋದು ಅಂತಿಲ್ಲ, they have to control them to do the things.
ಹ್ಮ್
ಹ್ಮ್
ಈಗ Pakistan is in a wrong foot. ಅವರು ಮಾಡಿದ್ರಿಂದ ಹೆಂಗೆ ವಾಪಸ್ ತೊಗೊಳ್ಳೋದು, ಹೆಂಗೆ ನಿಲ್ಲಿಸೋದು ಅನ್ನೋದ್ರಲ್ಲಿ ಡೈಲಮ ಇದೆ ಅವರಿಗೆ.
ಹ್ಮ್
ಹ್ಮ್
ವೇರಸ್ ಫ್ರಮ್ our side ಅವ್ರು ಮಾಡಿದ್ದಕ್ಕೆ ರೆಸ್ಪಾನ್ಸ್ ಮಾತ್ರ ನಾವು ಕೊಟ್ಟಿದ್ದೀವಿ.
ಹ್ಮ್ ಹೌದು.
Best thing for them to tell that is like always they been telling, ಈಗ ಹೇಳಿದಾರಲ್ವ ಇಷ್ಟು ಏರ್ಕ್ರಾಫ್ಟ್ ಹೊಡೆದಿದ್ದೀವಿ, ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಏನೋ ಆ ಥರ ಹೇಳಿ ಕೂಲ್ ಡೌನ್ ಮಾಡೋದು better. Otherwise they will be in further trouble and like things will go.
Even ಚೀನಾಕ್ಕೂ ಮುಜುಗರ ಇದು, because ಅವರ ಏರ್ ಡಿಫೆನ್ಸ್ ಸಿಸ್ಟಮ್ನೆಲ್ಲ ಹೊಡೆದಾಕಿದ್ವಿ. ಆಮೇಲೆ ಅಫಿಷಿಯಲಿ ಅಲ್ಲಿನ ರಕ್ಷಣಾ ವಕ್ತಾರ ಹೇಳ್ತಾನೆ ಮಾತನಾಡುವಂಥ ಸಂದರ್ಭದಲ್ಲಿ ಜೆ ಎಫ್ ಸೆವೆಂಟೀನ್ ಎರಡನ್ನು ಹೊಡೆದಾಕ್ಬಿಟ್ಟಿದ್ದಾರೆ ಭಾರತದವರು ಅಂತ. ಇದೆಲ್ಲವೂ ಕೂಡ ಅವ್ರಿಗೂ ಮುಜುಗರ ತರ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರದ್ದು ಅವರ ಒಂದು ರಕ್ಷಣಾ ಪ್ರಾಡಕ್ಟ್ಸ್ಗಳನ್ನ ಬೈ ಮಾಡಬೇಕಾ ಬೇಡವಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕಿದೆ ಇದು.
ಬಟ್ ಚೈನಾ ನೀವು ಕ ಇದು ನೋಡಿದ್ರೆ they would have given something which is substandard to others also. That is always possible.
hmm hmm Hmm
So it may not be the same capability air defence system and other things.
Hmm
So that's very well done by China. ಅವ್ರು ಕೊಡೋದು ಮಾತಾಡೋದು ಎರಡರಲ್ಲೂ ಈಕ್ವೆಲೆನ್ಸ್ ಇರಲ್ಲ
ಅಲ್ಲ, ಅವ್ರ ಹತ್ರ ಇರೋದೇ ಬೇರೆ, ಕೊಟ್ಟಿರೋದೇ ಬೇರೆ ಅನ್ನೋ ಥರ ಅದು.
ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಎಲ್ಲ ಕೊಟ್ಟಿರೋದು ಫ್ರೀ ಮತ್ತು ಇದಕ್ಕೆ. So they will not give all those things which are And they also know it might be used for some other purpose ಅಂತೇಳಿ.
hmm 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 hmm
So there will be some
ಭಾರತದ ಮೇಲೆ ಪ್ರಯೋಗ ಅಂತಂದ್ರೆ ಚೀನಾ ಕೊಟ್ಟೆ ಕೊಡ್ತಾರೆ.
ಕೊಡ್ತಾರೆ, but like it is not the one which is being used in their country, that is for sure.
hmm exactly.
ಈ ರಷ್ಯಾ ನಮಗೆ ಎಸ್ ಫೋರ್ ಹಂಡ್ರೆಡ್ ಕೊಟ್ಟಿದೆ, ಎಸ್ ಫೈವ್ ಹಂಡ್ರೆಡ್ ಕೊಟ್ಟಿಲ್ಲ. ಅಂದರೆ ನಮ್ಮ ದೇಶಕ್ಕೆ ನಮಗೆ ಒಂದು ಸಪ್ರೇಟ್ ಆದಂಥದ್ದು ಬೇಕು, ನಮಗೆ ಒಂದು ಸಪ್ರೇಟ್ ಆದಂಥ ರಕ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಟೆಕ್ನಾಲಜಿ ಎಲ್ಲ ಕೊಡಲ್ಲ, ನಿಮ್ಗೆ ಏನೇನು ಕೊಡಬಹುದು ನಾವು ಬಿಸ್ನೆಸ್ ದೃಷ್ಟಿಯಿಂದ ಅದನ್ನು ಮಾರಾಟ ಮಾಡ್ತೀವಿ ಅನ್ನುವಂಥ ರೀತಿಯಾದಂಥ ಒಪ್ಪಂದಗಳವೆಲ್ಲ.
ಹೌದೌದು
ಬೇಸಿಕ್ಲಿ ಪೇಟೆಂಟ್ ಅನ್ನೋದು ಬಿಟ್ಕೊಡಲ್ಲ ಯಾವ ದೇಶನೂ ಅಷ್ಟೆ.
ಅದೌದು. Otherwise it will cost money also. ನೀವು ಕೇಳಿದ್ರೆ ಈಗ ರಫಾಲ್ದು, there was lot of deliberations why per piece of Rafale is costing so much ಅಂತ.
ಹ್ಮ್
ಹ್ಮ್
ಏರ್ಕ್ರಾಫ್ಟ್ ಜೊತೆಗೆ ಬಂದಿರೋ ಸೂಟ್ಸು, ಇ ಡಬ್ಲ್ಯೂ ಸೂಟ್ಸು ಮತ್ತು other electronic things which have come in that, it is not given to any other country.
ಹ್ಮ್ hmm
Only India has got that because they had confidence in us, and for that you have to pay money.
hmm hmm
ನಾವು ಕಾಸು ಕೊಟ್ಟು ತೊಗೊಂಡಿರೋದು, ಕಾಸು ಕೊಡದೆ ಅದೆಲ್ಲ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
But between the person who does the equipment and the others, there will always be some small amount of.
ಆಮೇಲೆ ನಾವು ಭಾರತ ಸುಮ್ ಸುಮ್ಮನೆ ಒಂದೇ ಸಲ ಅಟ್ಯಾಕ್ ಮಾಡಿದ್ದಲ್ಲ. ಬಿಫೋರ್ ಅಂದರೆ ಪರೋಕ್ಷ ಯುದ್ಧ, ಕ್ಷಿಪಣಿ ಬಾಂಬ್ ಹಾಕ್ತಲೇ ಯಾವ್ಯಾವ ರೀತಿಯ ಭೀಕರ ಪರಿಸ್ಥಿತಿಯನ್ನ ತರ್ಬೋದಿತ್ತು ಅದನ್ನು ತಂದಿದ್ವಿ. ಯಾಕೆಂದರೆ ಎಸ್ ಹೌದು, ಸಿಂಧು ಒಪ್ಪಂದ ತಡೆ ಹಿಡಿದಿದ್ದು, ಅಂದರೆ ಜಲಯುದ್ಧ, ಗಡಿ ಯುದ್ಧ, ಅಟ್ಟಾರಿ ವಾಗ ಗಡಿ ಬಂದ್ ಮಾಡುವ ಮುಖಾಂತರ ಹತ್ತತ್ರ ಮೂರು ಸಾವಿರದ ಎಂಟುನೂರ ಐವತ್ತು ಕೋಟಿ ಲಾಸ್ ಅಂತೆ ಅವ್ರಿಗೆ.
ರಾಜತಾಂತ್ರಿಕವಾಗಿ ಸಿಂಧೂ ನದಿ ಒಪ್ಪಂದ.
ಯಾಕೆಂದರೆ ಇಲ್ಲಿಂದನೇ ತರಕಾರಿ ಹೋಗ್ತಾ ಇದ್ದಿದ್ದು, ಕಚ್ಚಾ ವಸ್ತುಗಳೆಲ್ಲ ಹೋಗ್ತಾ ಇದ್ವು, ಅದನ್ನು ಬಂದ್ ಮಾಡಿದ್ವಿ. ಡಿಜಿಟಲ್ ಯುದ್ಧವನ್ನು ಮಾಡಿದ್ವಿ, ಅಂಚೆ ಯುದ್ಧ ಮಾಡಿದ್ವಿ. ಈ ರೀತಿಯಾಗಿ ಸಾಕಷ್ಟು ಯುದ್ಧಗಳನ್ನು ಬಿಫೋರ್ ಭೀಕರತೆಯನ್ನು ಸೃಷ್ಟಿ ಮಾಡಿದ್ವಿ ಭಾರತ. ಆ ನಿರ್ಧಾರಗಳ ಬಗ್ಗೆ ಏನು ಹೇಳ್ತೀರಿ ನೀವು?
That is the right approach ನೀವು ತೊಗೊಂಡ್ರೆ. It is three sixty degree approach, not in one direction.
hmm hmm S
ಅವನೇನೋ ಮಾಡ್ದೆ ನಾವು ಅದನ್ನೇ ಮಾಡ್ತೀವಿ ಅಂತೇಳಿ. Like infrastructure, economically we have done that.
hmm Hmm Hmm
One is I M F loan. Back ಎಂಡಲ್ಲಿ ತುಂಬ ಇದು ನಡೀತಾ ಇದೆ ಅವ್ರದ್ದು, to get their rating in the financial community less ಅಂತೇಳಿ.
ಹ್ಮ್ ಹ್ಮ್
Then equipments also, whatever is there, they have utilise that, they have to replenish that.
ಹ್ಮ್ ಹ್ಮ್
ಅದನ್ನು ಸ್ಟಾಪ್ ಮಾಡೋದಕ್ಕೆ. And during all this time, if you see, defence minister ಅಲ್ಲ, external affairs minister is always in touch with other countries, trying to tell exactly ಏನು ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಏನು ಮಾಡಿದ್ರೆ ಏನು ಮಾಡ್ತೀವಿ ಅಂತೇಳಿ, and to give evidences also.
ಹೌದು ಹೌದು
ಈಗ ನೀವು ಮೀಟಿಂಗಲ್ಲೆಲ್ಲ ನೋಡಿದರೆ, right from electronic to actual digital information is being shown to the press and others.
ಹ್ಮ್ ಹ್ಮ್ ಹೌದು ಹೌದು
ಈಗ ಸಿವಿಲಿಯನ್ ಏರ್ಕ್ರಾಫ್ಟ್ ಫ್ಲೈ ಮಾಡುವಾಗ you will not do an air offensive and other things. They have done that. So all these are being brought to light and then
hmm ಆಮೇಲೆ ಒನ್ ಆಫ್ the ಖಡಕ್ ವಿದೇಶಾಂಗ ಸಚಿವ, because ಅವರು ಬರೀ ಮಾತು ಅಂದರೆ ನೀವು ಹೇಳ್ದಂತೆ ಆಪರೇಷನ್ ಸಿಂಧೂರ ಮಾಡಲಿಕ್ಕೂ ಮುಂಚೆ ನೂರ ಹತ್ತು ದೇಶಗಳ ಜೊತೆ ಮಾತುಕತೆಯನ್ನು ಮಾಡಿದ್ದಂತೆ. ನಾವು ಯಾಕೆ ಸ್ಟ್ರೈಕ್ ಬ್ಯಾಕ್ ಮಾಡಬೇಕು, ಪಾಕಿಸ್ತಾನಕ್ಕೆ ಪಾಠವನ್ನು ಕಲಿಸ್ಬೇಕಾಗಿದೆ, ನಮ್ಮ ಸಾರ್ವಭೌಮತೆ ಅಸ್ಮಿತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಂಟೆಗೆ ಬಂದರೆ ನಾವು ಬಿಡೋದಿಲ್ಲ ಅನ್ನುವಂಥದ್ದನ್ನು ಫಸ್ಟ್ ಮೆಸೇಜನ್ನು ಪಾಸ್ ಮಾಡಿಬಿಟ್ಟೆ ಇಲ್ಲಿ ಅಟ್ಯಾಕ್ ಮಾಡಿದ್ದು. ಆ ಕಾರಣಕ್ಕೋಸ್ಕರನೇ ಒಂದು ಹದಿನೈದು ದಿನ ಗ್ಯಾಪ್ ತಗೊಂಡಿದ್ದು ಭಾರತ ಅಂತ.
ಟ್ರೂ. ಈಗ ನೀವು Vice President of U S ಏನು ಹೇಳಿದ್ದಾರೆ, that is none of our business ಅಂತೇಳಿ. Till now nobody has given such statements if you take last fifty years also.
Hmm hmm
Because the base was done, clarity was given to the complete community in U S also. They know what we are going to do. We only are telling that we will eliminate the terrorists and the breeding ground of terrorists. ಅದ್ರ ಮುನ್ ಅದ್ರ ಮುಂದೆ ಏನು ನಾವು ಮಾಡೋದು ಅಂತೇಳಿ ಹೇಳ್ತಾ ಇಲ್ಲ ನಾವು.
ಹ್ಮ್ ಹ್ಮ್
Our aim and target is terrorist and people are supporting terrorism ಅಷ್ಟೇ.
ಸೊ ಬ್ರಿಟನ್ನ ಸಂಸದನೇ ಹೇಳ್ತಾರೆ, ಅಂದ್ರೆ ಭಾರತಕ್ಕೆ ಸಂಪೂರ್ಣ ಹಕ್ಕಿದೆ ಉಗ್ರರನ್ನ ನಾಶಪಡಿಸ್ಬೋದು, ಪಾಕಿಸ್ತಾನದ ಉಗ್ರರನ್ನ ಫಸ್ಟ್ ನಾಶಪಡಿಸೋಕೆ ಭಾರತಕ್ಕೆ ಹಕ್ಕಿದೆ ಅಂತ ಅವರು ಹೇಳಿದ್ದಾರೆ ಬ್ರಿಟನ್ನ ಸಂಸದೆ ಒಬ್ರು.
ನೀಲ್ಕಂಠಪ್ಪ ಸರ್,
So because the background work has been done, back channel diplomacy has done, people are very clear on that.
Hmm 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 Neelkanthappa sir, ಈ ರಾಜತಾಂತ್ರಿಕವಾಗಿ ನಾನು ಕೇಳಿದ್ನಲ್ಲ, ಅಂದರೆ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಆದಂಥ ಒಪ್ಪಂದ ನಾನು ಚೆಕ್ ಮಾಡ್ತಿದ್ದೆ ಆ್ಯಕ್ಚುಲಿ, ಇನ್ನು ಯಾವುದಾದ್ರೂ ಇಂಟರ್ನ್ಯಾಷನಲ್ ಈ ನೀರಿನ ಒಪ್ಪಂದಗಳಾಗಿದಾವ ಅಂತ ಯಾವುದೂ ಕಾಣಿಸ್ಲಿಲ್ಲ, ನಮ್ದಷ್ಟೇ ಕಾಣಿಸ್ತಾ ಇದ್ದಲ್ಲಿ. ಈ ಒಪ್ಪಂದವನ್ನು ತಡೆ ಹಿಡಿಯುವ ಮುಖಾಂತರ ಫಸ್ಟ್ ಟೈಮ್, ಯಾಕೆಂದರೆ ನೈನ್ಟೀನ್ ಸಿಕ್ಸ್ಟಿ ಒನ್ ಆದಮೇಲೆ ನಾವು ಎರಡು ಯುದ್ಧವನ್ನು ಮಾಡಿದ್ದೀವಿ ಅವ್ರ ಜೊತೆ, ಅದ್ರ ಜೊತೆಗೆ ಸಾಕಷ್ಟು ಪ್ರಾಕ್ಸಿ ವಾರ್ಗಳನ್ನು ಕೂಡ ಅವ್ರು ಮಾಡಿದ್ದಾರೆ. ಯಾವತ್ತೂ ಇದ್ರ ಬಗ್ಗೆ ಯೋಚಿಸಲಿಲ್ಲ. ಇದೆಂಥ ಒಂದು ನಿರ್ಧಾರ ಅಂತ ಅನ್ಸುತ್ತೆ, ಒಂದು ದೊಡ್ಡ ಹೊಡೆತ ಅಂತ ಅನ್ಸುತ್ತೆ.
ನಿರ್ಧಾರನ ತೊಗೊಂಡಿದ್ದೀವಿ, but whether it can be sustained in the international court is a question.
hmm hmm Hmm
Because if you made a between the two countries you have gone into a water agreement and unilaterally ನಾವು ಕ್ಯಾನ್ಸಲ್ ಮಾಡಿದ್ರೆ ಅದನ್ನು they may question in the this thing.
hmm ಹ್ಮ್
I am not very clear how clearly it will be sustainable in the international court.
hmm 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 Actually ಎಂಥ ಜಾಣ ನಡೆ ಅಂದರೆ ಸರ್, ಈ ವಿಚಾರದಲ್ಲಿ ಭಾರತ ಕಂಪ್ಲೀಟಾಗಿ ಏನು ನೀರು ನಿಲ್ಲಿಸಿಲ್ಲ, ಈ ಇವತ್ತು ಕೂಡ ಬಿಟ್ಟಿದ್ದಾರೆ. ಆದರೆ ನಿಮಗೆ ಯಾವಾಗ ಬೇಕು ಅವಾಗ ಬಿಡಲ್ಲ, ನಮಗಿಷ್ಟ ಬಂದಂತೆ ಬಿಡ್ತೀವಿ. ಅಲ್ಲಿ ತೋರ್ಸ್ಕೊಳಕ್ಕೆ ನೋಡಿ ನಾವು ನೀರು ಬಿಟ್ಟಿದ್ದೀವಿ ಅನ್ನಂಗೂ ಆಗುತ್ತೆ. Because ಇಲ್ಲಿ ಬಿಡ್ತಾ ಇರುವಂಥದ್ದು ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ಕ್ಯೂಸೆಕ್ ನೀರನ್ನ, ಅಂದ್ರೆ ಪ್ರವಾಹದ ಪರಿಸ್ಥಿತಿಯನ್ನ ತಂದಿಡ್ತಾ ಇರೋದು ನಾವು. ಅವ್ರಿಗೆ ಬೇಕಾದಂತೆ ನಿಧಾನಕ್ಕೆ ಅವರಿಗೆ ಎಷ್ಟೆಷ್ಟು ಬೇಕು ಬೆಳೆಗೆ ಆ ರೀತಿಯಾಗಿ ಬಿಡ್ತಾ ಇಲ್ಲ ಇವಾಗ.
For the time being, this decision was a very good decision because closing this postal this thing, closing the Attari border and uh, this water uh, treatment to tell them that it has been cancelled, it will create havoc in the minds of the uh, Pakistani people.
hmm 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 ಹ್ಮ್ ಹ್ಮ್
ಯಾಕೆಂದರೆ ಅವ್ರಿಗೆ ನೀರಿನ ಪ್ರಾಬ್ಲಮ್ ಆದರೆ as it is they are running short of food and ಇದರಲ್ಲಿ ಹೆಚ್ಚು ಕಡಿಮೆ ಆದರೆ ದೇವರೇ ಕಾಪಾಡಬೇಕು ಅವ್ರಿಗೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
So this kind of this a more of a psychological warfare and
ಜನನೇ ತಿರುಗಿ ಬಿದ್ದುಬಿಡ್ತಾರಲ್ಲ ಕೃಷ್ಣ.
hmm hmm.
all these things. See, ನಾವು ಒಂದು ಲೆಟ್ರ್ ಬರಬೇಕು ಈಗ ಪಾಕಿಸ್ತಾನಕ್ಕೆ ಒಂದು ಲೆಟ್ರ್ ಬರಬೇಕಂದ್ರೆ it has to.